Hi hello ಎಲ್ರಿಗೂ ನಮಸ್ಕಾರ. ನಾನಿವತ್ತು ಡಿ ವಿ ಜಿ ರೋಡ್, ನಮ್ಮ ಗಾಂಧಿ ಬಜಾರ್ ಅಂದ್ರೆ ಬ್ಯಾಂಗ್ಳೂರ್ ಸೌತ್ಗೆ ಇದು ಕೈಂಡ್ ಆಫ್ ಗಾಂಧಿ ಬಜಾರು ಮತ್ತೆ ಜಯನಗರ ಎಲ್ಲ ಶಾಪಿಂಗ್ ಹಾರ್ಟ್ ಅಂತ ಹೇಳ್ಬೋದು. So Gandhi Bazaar D V G road ಅಲ್ಲಿರುವಂತ ಸಂಭವ್ ಗಿಫ್ಟ್ಸ್ಗೆ ಬಂದಿದ್ದೀರಿ. ಸೊ ಸಂಭವ್ ಗಿಫ್ಟ್ಸ್ಗೆ ಇದೇ ನಾನು ಮೊದಲನೇ ಸಲ ಬರ್ತಿರೋದು. ಸೊ ಇಲ್ಲಿ ಏನೇನ್ ಸಿಗತ್ತೆ, ಬೆಲೆ ಎಷ್ಟು, ಹೇಗಿದೆ ಎಲ್ಲದನ್ನು ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋನಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ ಸಂಭವ್ ಗಿಫ್ಟ್ಸ್ ಒಳಗೆ ಹೋಗಿ ಏನೇನ್ ಸಿಗತ್ತೆ ಅಂತ ನೋಡೋಣ. ಕಮಾನ್. ಓಕೆ, ಹಬ್ಬ ಆಗಿರೋದ್ರಿಂದ ಎಲ್ಲರೂ ಹಬ್ಬದ ಪರ್ಚೇಸ್ ಬಂದಿದ್ದಾರೆ. ಸೊ ಅಂಗಡಿ ಫುಲ್ಲು ಜಿಗಿ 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 ಅಂತ ಕಳಕಳೆಯಾಗಿ ಜನ ತುಂಬಿಕೊಂಡಿದ್ದಾರೆ. ಅಫ್ಕೋರ್ಸ್ ನಾನ್ ವಿಡಿಯೋ ಮಾಡುವಾಗ ಮೈಕ್ ಅಂತೂ ಹಾಕೊಂಡಿದ್ದೀನಿ, ಬಟ್ ಒಂದ್ ಸ್ವಲ್ಪ ಆಡಿಯೋ ಡಿಸ್ಟರ್ಬೆನ್ಸ್ ಇರುತ್ತೆ, ದಯವಿಟ್ಟು ಗಮನ ಇಟ್ಟು ವಿಡಿಯೋನ ಕೇಳಿಸ್ಕೊಂಬಿಡಿ. ಓಕೆ, ಅಂಡ್ ಸಹಕರಿಸಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಮ್ಯಾಮ್. ಮಹಾವೀರ್ ಜೈನ್ ಅಂತ.
Sir, Sambhav gifts. So ಹಾ, ಇದು ಬಂದು ನಿಮಗೆ ಗಾಂಧಿ ಬಜಾರ್ ಡಿ ವಿ ಜಿ ರೋಡಲ್ಲಿ ಇರೋದಲ್ವಾ?
Sambhav Gifts, ಹಾ ಮ್ಯಾಮ್.
ಸೊ ಅಬಲಾಶ್ರಮ ಪಕ್ಕದಲ್ಲೇ ಬರುತ್ತೆ.
ಅಭಿಲಾಷ್ ಬಿಲ್ಡಿಂಗ್ ಕೆಳಗಡೆ.
ಹಾ, ಕೆಳಗಡೆನೆ, correct.
ಹೌದು ma'am, yes Ma'am.
So sir, ಇವಾಗ ನಿಮ್ಮ ಸಂಭವ್ ಗಿಫ್ಟ್ಸ್ ಅಲ್ಲಿ ಏನ್ ತುಂಬಾ ಫೇಮಸ್ ಸರ್? ಯಾವ್ದು ತುಂಬಾ ಫಾಸ್ಟ್ ಮೂವಿಂಗು?
ನಮ್ ನೋಡಿ ಮೇಡಮ್, ಆಕ್ಚುಲಿ ನಾವು ಬಂದು India's largest manufacturing unit in German silver puja items.
Oh super.
So ನಾವೇ ಸ್ವಂತ ಇಂಪೋರ್ಟು ಮಾಡ್ತೀರಿ, ಎಕ್ಸ್ಪೋರ್ಟು ಮಾಡ್ತೀರಿ. ಆಂಟಿಕ್ ಜರ್ಮನ್ ಸಿಲ್ವರ್ ಆಗಲಿ, ನೋಡಿ ದೇವರದೆಲ್ಲ ಮುಖವಾಡ ಎಲ್ಲ ಇರಲಿ.
ಹ್ಮ್
ಸೊ ಪ್ರತಿಯೊಂದು ಕಡೆ ಬ- ವರಮಹಾಲಕ್ಷ್ಮಿ ಹಬ್ಬ ಆಗ್ಬೇಕಂತ ಆಕ್ಚುಲಿ.
ಹಾ ಹಾ ಓ
ಸೊ ಪ್ರತಿಯೊಂದು ಮನೆಯಲ್ಲಿ ಪೂಜೆ ಆಗ್ಬೇಕಂತ ಆಕ್ಚುಲಿ, ಅದೇ ಮೇನ್ ಇಂಟೆನ್ಷನ್ ಆಕ್ಚುಲಿ.
ವೆರಿ ನೈಸ್. ಹಾ
ಇದು ನೋಡಿ, ಇದು ಜರ್ಮನ್ ಸಿಲ್ವರ್ ಪೂಜಾ ಸೆಟ್ ಮೇಡಮ್.
ಹಾ
ಇದು ಬಂದು ಪ್ಯೂರ್ ಜರ್ಮನ್ ಸಿಲ್ವರ್. ಇದು ಬಂದು ನೂರು ವರ್ಷ ಬಾಳಿಕೆ ಬರುತ್ತೆ.
ಹ್ಮ್
ಪ್ರತಿಯೊಂದ್ ಮೇಲೆ ಲೋಗೋ ಬರುತ್ತೆ ಸಂಭವ್ ಅಂತ.
ಓ ಸೂಪರ್. ಹಾ
ಸೊ ಸಂಭವ್ ಇರೋದು ಬಂದು ಇದು ಪ್ಯೂರ್ ಜರ್ಮನ್ ಸಿಲ್ವರು.
ಓಕೆ, ಅಂದ್ರೆ ಹಾ ಈಗ ಅದೇ ಕೇಳೋಳಿದ್ದೆ ಸರ್, ಯಾಕಂದ್ರೆ ಜರ್ಮನ್ ಸಿಲ್ವರ್ ಅಂದ್ರೆ ಜನಕ್ಕೆ ಕಪ್ಪಾಗ್ಬಿಡುತ್ತೆ, ಮೇಂಟೆನೆನ್ಸ್ ಕಷ್ಟ, ಇದು ಒಂದು Point ಇರುತ್ತೆ.
ಸೊ ಇದು ನಿಮ್ಮ ಬ್ಲ್ಯಾಕ್ ಆಗಲ್ಲ, ಕಪ್ಪಾಗಲ್ಲ, ಯಾವ್ದು ಏನಾಗಲ್ಲ ma'am. Correct correct right right ma'am.
ಸೊ ಮೇಂಟೈನ್ ಮಾಡ್ಬೇಕು ಅಂದ್ರೆ how do they maintain ಅಂತ.
Hmm hmm
ಕೆಲವು ಸಲ ಏನಾಗುತ್ತೆ, ಮೇಂಟೆನೆನ್ಸ್ ಸರಿ ಮಾಡ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗತ್ತಲ್ವಾ?
correct correct hmm right ma'am. So washing ಏನಂದ್ರೆ ಲಿಕ್ವಿಡ್ ಸೋಪ್ ಇಂದ ವಾಶ್ ಮಾಡ್ಬೇಕು ಜಸ್ಟ್.
ಹ್ಮ್ ಹ್ಮ್
ಶೈನಿಂಗ್ ಹಾಗೆ ಇರುತ್ತೆ. ಯೂಸ್ ಮಾಡಿಲ್ಲ ಅಂದ್ರೆ ಜಸ್ಟ್ ಪಾಲಿಥಿನ್ ಕವರ್ ಹಾಕಿ ಇಟ್ಬಿಟ್ರೆ ಚೆನ್ನಾಗಿ ಒಳ್ಳೆ ಲೈಫ್ ಬರುತ್ತೆ ಮ್ಯಾಮ್.
ಓಕೆ,
ಹಾಗೇನಾದ್ರೂ ಡಲ್ ಆಯ್ತು, ಎಲ್ಲೋ ವಿಷಯ ಆಯ್ತು, just Colgate tooth powder dry light ಆಗಿ ಯೂಸ್ ಮಾಡಿದ್ರೆ ಶೈನಿಂಗ್ ಬಂದ್ಬಿಡುತ್ತೆ.
Colgate tooth powder so light ಆಗಿ use ಮಾಡಿದ್ರೆ.
Dry Colgate tooth powder dry. ಹಾ ಮ್ಯಾಮ್.
ಹಾ, ಓ ನೈಸ್. ಅಂದ್ರೆ ನೀವು ಯೂಸ್ ಮಾಡದೇ ಇರುವಾಗ ಪಾಲಿಥಿನ್ ಕವರ್ ಅಲ್ಲಿ ಹಾಕಿ ಎತ್ತಿಡಿ ಅಂತ ಹೇಳ್ತೀರಾ.
ಹೌದು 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 ಮ್ಯಾಮ್. ಸೊ ನೋಡ್ಬೋದು, ಪ್ರತಿಯೊಂದು ಮೇನ್ ಸಂಭವ್ ಅಂತ ಲೋಗೋ ಬರುತ್ತೆ ನೋಡಿ.
ಸೂಪರ್. ಹ್ಮ್
ಇದು ಬಂದು ಪ್ಯೂರ್ ಜರ್ಮನ್ ಸಿಲ್ವರ್ ಮೇಡಮ್.
ಹಾ okay. And best thing is ನೀವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀನಿ ಅಂತ ಹೇಳಿದ್ರಿ, because ಅದರಿಂದ ನಮಗೆ ಕಾಸ್ಟ್ ಎಫೆಕ್ಟಿವ್ ಸಿಗುತ್ತೆ ಅಂಡ್ ಕ್ವಾಲಿಟಿ ಬಗ್ಗೆನೂ ನಮ್ಗೆ ಯೋಚನೆ ಇರಲ್ಲ, because ನಿಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ.
ಹೌದು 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 ಮ್ಯಾಮ್. ಹ್ಮ್ ಖಂಡಿತ ಮ್ಯಾಮ್. ನಮ್ದು ಸಿನ್ಸ್ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಇಂದ ಇದೆ ಮ್ಯಾಮ್.
ನೈನ್ಟೀನ್ ಸೆವೆಂಟಿ ಸಿಕ್ಸ್ ಇಂದ, ವೆರಿ ನೈಸ್.
ಹೌದು ಮ್ಯಾಮ್.
ಸೊ ಜನರೇಷನ್ಸ್ ಹಾಗಿದ್ರೆ ಇದು Very nice sir.
ಹೌದು ಹೌದು ma'am. ಹಾ ಹಾ
ಸೊ ಈ ಬೇರೆ ಬ್ರಾಂಚಸ್ ಏನಾದ್ರು ಇದೆಯಾ ಸರ್ ನಿಮ್ದು ಇಲ್ಲಿ ಬೆಂಗಳೂರಲ್ಲಿ?
ಹಾ ಮ್ಯಾಮ್, ಬೆಂಗಳೂರಲ್ಲಿ ಬ್ರಾಂಚಸ್ ಇದೆ.
ಹ್ಮ್
And we have in Chennai, Hyderabad, Mumbai ಎಲ್ಲ ಕಡೆ ಇದೆ ಮ್ಯಾಮ್.
ಓ ಸೂಪರ್, ವೆರಿ ನೈಸ್.
ಹಾ ಮ್ಯಾಮ್. ಇಲ್ಲ, ಪ್ರತಿಯೊಂದು ಐಟಮು ಪೀಸ್ ಲೆಕ್ಕ ಬರುತ್ತೆ.
ಪೀಸ್ ಲೆಕ್ಕ, ಗ್ರಾಮ್ ಲೆಕ್ಕದಲ್ಲಿ ಏನು?
ಹಾ ಮ್ಯಾಮ್. ಗ್ರಾಮ್ ಲೆಕ್ಕ ಯಾವುದು ಬರಲ್ಲ.
ಹಾಂ ಮ್ಯಾಮ್.
ಓಕೆ ಸರ್. ಸರ್, ನಿಮ್ಮ ಶಾಪ್ದು ಟೈಮಿಂಗ್ಸ್ ಒಂದ್ಸಲ ಹೇಳ್ಬಿಡಿ please.
Sambhav Gifts D V G road ಈಗ ಹಬ್ಬವರೆಗೂ ಅಪ್ ಟು ಟ್ವೆಂಟಿ ತ್ರೀ ಆಗಸ್ಟ್ವರೆಗೂ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಹನ್ನೊಂದು ಗಂಟೆವರೆಗೂ ಓಪನ್ ಇರುತ್ತೆ ಮ್ಯಾಮ್.
ಹ್ಮ್
ಹಾಂ ma'am, no holidays ma'am.
ಓ, ತುಂಬಾ ಅನುಕೂಲ ಐತೆ, ಯಾಕಂದ್ರೆ Very good. ಯಾಕಂದ್ರೆ ಹಬ್ಬದ ಟೈಮಲ್ಲಿ timings ನೀವು ಸ್ವಲ್ಪ ಜಾಸ್ತಿ ಮಾಡಿರೋದು ನಿಜವಾಗ್ಲೂ ಜನಕ್ಕೆ ಅನುಕೂಲ ಆಗತ್ತೆ.
Correct correct ಹೌದು. ಸೊ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಹನ್ನೊಂದು ಗಂಟೆವರೆಗೂ ಇರುತ್ತೆ ಆ್ಯಕ್ಚುಲಿ.
ಸೂಪರ್. ಸೊ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಹನ್ನೊಂದು ಗಂಟೆ ತನಕ ಆಗಸ್ಟ್ ಇಪ್ಪತ್ತ್ ಮೂರರ ತನಕ ಎಲ್ಲಾ ದಿನಾನೂ ಓಪನ್ ಇರುತ್ತೆ, ಯಾವತ್ತೂ ರಜಾ ಇಲ್ಲ. ಸೊ ನೀವು ನಿರಾಳವಾಗಿ ಬಂದು ಶಾಪ್ ಮಾಡಬಹುದು ಅಲ್ವಾ?
ಖಂಡಿತ ಮ್ಯಾಮ್. ಸೊ ಬನ್ನಿ, ಎಲ್ಲರೂ ಬನ್ನಿ, ಖಂಡಿತ. Thank you ma'am.
Thank you sir, all the very best.
Right ma'am, thank you.
Varamahalakshmi ಆಗಿರಬಹುದು, ಗೌರಿ ಹಬ್ಬ ಆಗಿರಬಹುದು, ವೈಭವ ಲಕ್ಷ್ಮಿ ಆಗಿರಬಹುದು, ನಾವು ಕಲಶ ಕೂರಿಸಿ ಮುಖವಾಡ ಹಾಕಂಗಿತ್ತು ಅಂದ್ರೆ ನೋಡಿ ಎಷ್ಟು ಚೆನ್ನಾಗಿರುವಂತ ವೆರೈಟಿ ವೆರೈಟಿ ಮುಖವಾಡಗಳು ವಿತ್ ಅಲಂಕಾರ, ಸಿಂಪಲ್ ಅಲಂಕಾರ, ಗ್ರ್ಯಾಂಡ್ ಅಲಂಕಾರ. ಏನು ಅಲಂಕಾರನೇ ಬೇಡ ಅನ್ನೋಂಥವ್ರು ಈ ತರ ಪ್ಲೇನ್ ಆಗಿ ನಾವು ಮಾಡ್ಕೊಳ್ತೀವಿ ಅರ್ಶಿನ ಕುಂಕುಮದಲ್ಲಿ ಅಂತ ಇರುತ್ತಲ್ಲ. ಸೊ ನಿಮಗೆಲ್ಲ ಚಾಯ್ಸಸ್ ಇದೆ ಇಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಕೂಡ ಇದೆ ಅಂಡ್ ಚಾಯ್ಸಸ್ ಇದೆ. ಅರ್ಶನದ ಗೌರಿ ಬೇಕು ಅಂದ್ರೆ ನೋಡಿ ಅರ್ಶಿನ ಕಲರ್ ಅಲ್ಲಿ, ಸೊ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಪ್ಯಾಟರ್ನ್ಸ್ ಅಲ್ಲಿ ಅವೈಲಬಲ್ ಇದೆ ಇಲ್ಲಿ. ನಮಸ್ತೆ ರಿತು ಅವರೇ, ಹೇಗಿದ್ದೀರಾ?
ನಮಸ್ಕಾರ, ಸೂಪರ್ ಇದೆ. ನೀವು ಹೇಗಿದ್ದೀರಿ?
Very nice. ಓ ಸೂಪರ್.
Okay,
ದೇವಿ ಅಲಂಕಾರನೂ ಚೆನ್ನಾಗಿದೆ, ನಿಮ್ಮ ಅಲಂಕಾರನೂ ಸೂಪರ್ ಆಗಿದೆ.
thank you so much.
Shop ಮಾಡ್ಬೇಕು ಅಂದ್ರೆ ಅಂಗಡಿಗೆ ಬರ್ಬೇಕಾ ಹೇಗೆ?
ಅಂಗಡಿಗೆ ಬರ್ಬೇಕು ಮ್ಯಾಮ್. ಇವಾಗ ಹಬ್ಬ ಇರೋ ಕಾರಣ ಇಪ್ಪತ್ತೈದು twenty third August two thousand twenty five ವರೆಗೂ ಆನ್ಲೈನ್ ನಡೆಯೋದಿಲ್ಲ ಅಷ್ಟಾಗೆ.
ಹ್ಮ್ ಹ್ಮ್
ಸೊ ಇನ್ ಬಿಟ್ವೀನ್ ನೀವೇನಾದ್ರು ಬೇಕೇ ಬೇಕು ಹಾಗೆ ಅಂದರೆ ಒಂದು ಐದು ಸಾವಿರ ರೂಪಾಯಿ ಮಿನಿಮಮ್ ಪರ್ಚೇಸ್ ಮಾಡಿ ಕಳಿಸ್ಕೊಡ್ತೀವಿ ಕೊರಿಯರ್
ಹಾ ಕರೆಕ್ಟ್. Because ಹಬ್ಬದ ಟೈಮಲ್ಲಿ ಮಿನಿಮಮ್ ಶಾಪ್ ಮಾಡ್ಲಿಲ್ಲ, ಒನ್ ಪೀಸು ಎರಡ್ ಪೀಸ್ಗೆ ಅಂದ್ರೆ ಆನ್ಲೈನ್ ಅಲ್ಲಿ.
ಆನ್ಲೈನ್ ಆಗಿ. ಮತ್ತೆ ಹ್ಯೂಜ್ ಕ್ರೌಡ್ ಇರೋದ್ರಿಂದ ನಮ್ಮ ಸ್ಟೋರಲ್ಲಿ, ಸೊ ಸಿಂಗಲ್ ಪೀಸು ಅದು ಕಳಿಸಿ, ಮುಖವಾಡ ಕಳಿಸಿ.
ಹ್ಮ್ ಹ್ಮ್
ಮತ್ತೆ ಆಫರ್ ಇದೆ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಆಫರ್ ಕೇಳಿದ್ರೆ ಸ್ಟನ್ ಆಗಿ ಹೋಗ್ತೀರಾ.
ಹೇಳಿ ಮತ್ತೆ ಆಫರ್ ಕಾಯ್ತಾ ಇದೀವಿ ನಾವು.
ಕಾಯ್ತಾ ಇದ್ದೀರಾ?
ಹ್ಮ್ <laughs> Thank you thank you.
ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ.
ನನ್ ಕೆಲ್ಸನ ಇವ್ರು ಮಾಡ್ತಿದ್ದಾರೆ, which is very nice. Ritu ಅವರೇ, ಇವಾಗ ಸಂಭವ್ ಗಿಫ್ಟ್ಸ್ ಅಲ್ಲಿ ಏನೇನೆಲ್ಲ ಸಿಗತ್ತೆ ಅಂತ ಒಂದು ಬ್ರೀಫ್ ಆಗಿ ಹೇಳ್ಬಿಡಿ ಪ್ಲೀಸ್ ನಂಗೆ.
ಇಲ್ಲಿ ಬಂದು pure German silver.
Hmm
German silver ಅಲ್ಲಿ ಪೂಜಾ ಐಟಮ್ಸ್ ಇರಲಿ, ಗಿಫ್ಟಿಂಗ್ಸ್ ಇರಲಿ, ಎಲ್ಲಾನು ಸಿಗುತ್ತೆ.
ಹ್ಮ್
ಇಂಪೋರ್ಟೆಡ್ ಟ್ರೇಸು.
ಹ್ಮ್
ಮತ್ತೆ ಹೋಗ್ತಾ ಹೋಗ್ತಾ ವಿಡಿಯೋಲೇ ಕಂಪ್ಲೀಟ್ ಸೆಟ್ ತೋರಿಸ್ತೀವಿ.
ಹ್ಮ್
ನಮ್ದು ನಾವೇ ಮ್ಯಾನುಫ್ಯಾಕ್ಚರರ್ಸ್ ಸಿನ್ಸ್ ನೈನ್ಟೀನ್.
ಓ ಸೂಪರ್. ಸೊ ಮ್ಯಾನುಫ್ಯಾಕ್ಚರಿಂಗ್ ನೀವೇ ಮಾಡೋದ್ರಿಂದ ಒಳ್ಳೆ ಪ್ರೈಸಿಂಗ್ ಅಲ್ಲಿ ಇರುತ್ತೆ ಅಂತ ಅನ್ಕೊಂಡಿದೀನಿ.
ಒಳ್ಳೆ ಪ್ರೈಸ್, ಎಲ್ಲ ಪ್ರತಿಯೊಂದು ಪೀಸ್ ಮೇಲೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದೀವಿ.
ಹ್ಮ್
ಪ್ರತಿ ಕಸ್ಟಮರ್ಸ್ಗೂ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ.
ಹ್ಮ್
ನಮ್ಮಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋದ್ರೂ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ನೆನೆಸ್ಕೊಂತೀರಾ, ಮತ್ತೆ ಮತ್ತೆ ರಿಪೀಟ್ ಆಗ್ತೀರಾ ನೀವು.
ಹೌದಾ, ಸೂಪರ್. ಯಾಕೆಂದ್ರೆ ಇವತ್ತು ನಾನು ಫಸ್ಟ್ ಟೈಮ್ ಬರ್ತಿರೋದಲ್ವಾ, ಸೊ ಹಾಗಾಗಿ ನನ್ನ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿ ಇದೆ.
Okay,
and German silver ಅಲ್ಲಿ ಆಂಟಿಕು ಸಿಗತ್ತೆ, ನಾರ್ಮಲ್ ಸಿಗತ್ತಾ ಹೇಗೆ?
normal antique German sil German silver ಇರುತ್ತೆ, ಆಂಟಿಕ್ ಜರ್ಮನ್ ಸಿಲ್ವರ್ ಇರುತ್ತೆ, ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್ ಟ್ರೇಸ್ ಇರುತ್ತೆ.
ಹ್ಮ್ ತ್ರೀ ಟೈಪ್ಸ್ ಇದೆ. ಓಕೆ, ವೈಟ್ ಮೆಟಲ್ ಸಿಗುತ್ತಾ ಇಲ್ಲಿ?
ಹೌದು, ತ್ರೀ ಟೈಪ್ಸ್ ಇದೆ. ವೈಟ್ ಮೆಟಲ್ ಸಿಗುತ್ತೆ, ಬಟ್ ತುಂಬ ಕಮ್ಮಿ ಕಲೆಕ್ಷನ್ಸು.
ಹ್ಮ್ ಹ್ಮ್ hmm hold hold ನಾವು ಆಫರ್ನೆಲ್ಲ ಹೋಲ್ಡ್ ಮಾಡ್ತೀವಿ, ಯಾಕಂದ್ರೆ ನೀವು ಸ್ಕಿಪ್ ಮಾಡ್ಬಿಡ್ತೀರ ಅನ್ನೋ ಭಯ ನಮಗೆ.
ಅದರಲ್ಲಿ ಒಂದು ಆಫರ್ ಇದೆ, complete puja set hold
ಸೊ ಸ್ಕಿಪ್ ಮಾಡಿದ್ರೆ ಇನ್ಫಾರ್ಮೇಶನ್ ಸ್ಕಿಪ್ ಆಗ್ಬಿಡುತ್ತೆ ಅಲ್ವಾ, ಅದಾಗೋದು ಬೇಡ.
skip ಆಗ್ಬಿಡುತ್ತೆ.
ಸೊ ನೋಡ್ತಾ ಇರಿ ವಿಡಿಯೋ, ನಿಮಗೆ ಆಫರ್ ಗೊತ್ತಾಗ್ಬೇಕು, ಆ ಆಫರ್ನ ಗ್ರ್ಯಾಬ್ ಮಾಡ್ಬೇಕು ಅಂದ್ರೆ ನೋಡ್ತಾ ಇರಿ.
ನೋಡ್ತಾ ಇರಿ.
<laughs> ನೋಡಿ, ಪೂಜೆಗೆ ಈ ತರ ಕಂಪ್ಲೀಟ್ ಆಗಿ ಒಂದ್ ಸೆಟ್ ಇಟ್ಬಿಡ್ಬೋದು. ಪಂಚಪತ್ರೆ, ಉದ್ದರಣೆ ನೋಡಿ, ಕಲಶಕ್ಕೆ ಚೊಂಬು, ಅರ್ಶಿನ ಕುಂಕುಮದ ಬಟ್ಲು, ಊದಿನ ಕಡ್ಡಿ ಸಿಕ್ಸಕ್ಕೆ ಗಂಟೆ, ದೀಪದ ಸೊಡ್ಲುಗಳು, ತಟ್ಟೆ, ಮತ್ತೆ ಮಂಗಳಾರತಿಗೆ ಅಲ್ಗಾರ್ತಿ ತಟ್ಟೆ. ನೋಡಿ, ನೀಟಾಗಿ ಒಂದ್ ಜೊತೆ ಹಿಂಗಿಟ್ಬಿಡ್ಬೋದಲ್ವಾ? ಸೂಪರ್. ಇತ್ತೋರೆ ಅಲಂಕಾರ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರೆ ಒಂಥರ ಹಾಗೆ ನೋಡ್ತಾನೇ ನಿಲ್ಬೇಕು ಅನಿಸ್ತಿದೆ ದೇವಿನ.
ಅಲ್ವಾ? ಹಾಗೆ
ತುಂಬಾ ಚೆನ್ನಾಗಿದೆ. ಎಷ್ಟು ದಿನದಿಂದ ಹೀಗೆ ನೀವು ಅಲಂಕಾರ ಇಟ್ಟಿದ್ದೀರಾ ಒಂದ್ ದೇವ್ರಿಗೆ?
ಮ್ಯಾಮ್, ಹಾರ್ಡ್ಲಿ ಟ್ವೆಂಟಿ ಡೇಸ್ ಆಯ್ತು. ನಿಮ್ ವ್ಯೂವರ್ಸ್ ಕೂಡ ಅನಿಸ್ತಾ ಇರುತ್ತೆ ನಾವು ಇದೇ ರೀತಿ ಇಡ್ಬೇಕು ಅಂತ.
ಓ ಹೌದು, ನನಗೂ ಆಸೆ ಆಗ್ತದೆ ಆಕ್ಚುಲಿ. ಇದ್ ನೋಡ್ಬಿಟ್ಟು ಒಂದಷ್ಟು ಐಡಿಯಾಸ್ ತಗೊಳ್ತಾ ಇದೀನಿ ನಾನು.
ಓಕೆ,
ಓ, ಈ ಸಲ ವರಮಹಾಲಕ್ಷ್ಮಿ ಹಿಂಗಿಡ್ಬೋದು ಹಿಂಗಿಡ್ಬೋದು ಅಂತ. ಸೊ ನೀವು ಒಂದು ಐಡಿಯಾ ಕೊಟ್ಟ ಹಾಗೂ ಆಗಿದೆ, which is very nice.
ಹೌದು ಹೌದು, Yes ma'am.
So ಇದಿಷ್ಟು ಇವಾಗ ಮುಖವಾಡ.
ಮ್ಯಾಮ್, ಇದರಲ್ಲಿ ನಾನು ಫುಲ್ ಇಟ್ಬಿಟ್ಟಿದ್ದೀನಿ ಸೆಟ್. ಅಂದ್ರೆ ಆಂಟಿಕ್ಕು ಇಟ್ಟಿದ್ದೀನಿ, ಆಂಟಿಕ್ ಜರ್ಮನ್ ಸಿಲ್ವರ್ ಇಟ್ಟಿದ್ದೀನಿ, ಪ್ಯೂರ್ ಜರ್ಮನ್ ಸಿಲ್ವರ್ ಇಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಯಾವ್ದು ನಿಮಗೆ ಟೇಸ್ಟ್, ನಿಮ್ಮ ಬಡ್ಜೆಟ್ ತಕ್ಕನಂತೆ ಬಂದು ಪರ್ಚೇಸ್ ಮಾಡ್ಬೋದು.
ಹ್ಮ್
ಲಕ್ಷ್ಮಿ ಮುಖವಾಡ ನೋಡ್ತಾ ಇರ್ಬೋದು ನಮ್ಮಮ್ಮ. ಎಲ್ರ ಮನೆಗೂ ಒಳಿತಾಗ್ಲಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಮಹಾಲಕ್ಷ್ಮಿ ತುಂಬಲಿ.
ಕರೆಕ್ಟ್.
ಹಾಗೆ ಅದು ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ ನಾವು ತಂಜಾವೂರ್ ಪೇಂಟಿಂಗ್ ಮಾಡಿಸಿರೋದು, ಅದು ತಂಜಾವೂರ್ ಪೇಂಟಿಂಗ್ ಮಾಡಿಸಿರೋದು.
ಆ ಹೌದಾ? ಸೊ ಇವಾಗ ನಾವೇನಾದ್ರೂ ಮುಖವಾಡ ತಂದ್ಕೊಟ್ರೆ ನೀವು ಮಾಡ್ಕೊಡ್ತೀರಾ ಅಥವಾ ಹೇಗೆ?
ಇಲ್ಲ, ಜಸ್ಟ್ ಶಾಪ್ ಪರ್ಪಸ್ ಇದಿಟ್ಟಿದೆ. ಮತ್ತೆ ಇಲ್ಲಿಗೆ ಬಂತು ಅಂದ್ರೆ ಆಫರ್ ಹೇಳದ್ನಲ್ಲ ನಿಮ್ಗೆ, ಹೇಳ್ಬಿಡ್ಲ ಆಫರ್ ಎಷ್ಟಿರ್ಬೋದು ಮ್ಯಾಮ್ ಇದು?
ಹ್ಮ್ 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 ನನಗೆ ಗೊತ್ತಿಲ್ಲ. ನನಗೆ ರೇಟ್ ಕೇಳ್ಬಿಟ್ರೆ ನೀವು ನನಗೆ ನನ್ ಫುಲ್ಲು ಇದಾಗ್ಬಿಡ್ತೀನಿ.
ಒಂದು ಅಂದಾಜು.
ಇಲ್ಲ, ನನ್ ಹಾ ಝೀರೋ knowledge.
ಓಕೆ, ಪಿಕ್ ಎನಿ ಲಕ್ಷ್ಮಿ ಮುಖವಾಡ ಬರೀ ಇನ್ನೂರು ರೂಪಾಯಿ ಕೊಡ್ತಾ ಇದೀವಿ.
Two hundred rupees. ಓ ಇಲ್ಲ, ನಾನು ಅಷ್ಟು ಕಡಿಮೆ ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ.
Two hundred rupees
ಟೂ hundred ರುಪೀಸ್ಗೆ ಎನಿ ಮುಖವಾಡನಾ?
ನಿಜವಾಗ್ಲು ma'am, two hundred rupees any ಮುಖವಾಡ, ತಂಜಾವೂರ್ ಆಗಿರ್ಲಿ, ಪ್ಲೇನ್ ಆಗಿರ್ಲಿ, ಪರ್ಲ್ ಫಿನಿಶಿಂಗ್ ಆಗಿರ್ಲಿ, ಈ ತರ ಯೆಲ್ಲೋ ಕಲರ್ ಗೌರಿ ಫೇಸಸ್ ತರ ಆಗಿರ್ಲಿ, ಈ ರೀತಿ ಚಿಕ್ಕದು ತಂಜಾವೂರ್ ಪೇಂಟಿಂಗ್ ಮಾಡಿಸಿದೀವಿ.
ವಾವ್.
ನಮ್ಮ ಉದ್ದೇಶ ಇಷ್ಟೇ ಮ್ಯಾಮ್, ಎಲ್ರ ಮನೆಗೂ ಒಳ್ಳೇದಾಗ್ಲಿ, ಎಲ್ರದ್ದು ಬ್ಲೆಸ್ಸಿಂಗ್ಸ್ ಇರ್ಲಿ ಅಂತ.
ಓ ಹಾ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಎಲ್ಲ ಮುಖವಾಡ.
ಹೌದು
Oh my god, I think ಇದು ಬೆಸ್ಟ್ ಡೀಲ್ ಅಂತ ಅನ್ಸುತ್ತೆ. ಇನ್ನು ಬೇರೆ ಡೀಲ್ಗಳ ಬಗ್ಗೆ ಗೊತ್ತಿಲ್ಲ, ಬಟ್ ಈ ಆಫರ್ ಅಂತೂ ಸೂಪರ್ ಆಗಿದೆ. ಅಂಡ್ ವರಮಹಾಲಕ್ಷ್ಮಿಗೆ ಎಲ್ರಿಗೂ ಬೇಕೇ ಆಗತ್ತೆ ಇದು.
ಹೌದು ಮ್ಯಾಮ್,
ಸೊ ಇನ್ನೂರು ರೂಪಾಯಿಗೆ ನಿಮಗೆ ತುಂಬಾ ಮುದ್ದಾಗಿರುವಂತಹ ಅಲಂಕಾರ ಮಾಡಿರುವಂತಹ ಮುಖವಾಡಗಳು ಇಲ್ಲಿ ಅವೈಲಬಲ್ ಇದೆ. ನಿಮಗೆ ಏನ್ ಬೇಕೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು.
ಎಸ್. ಯಾವುದೇ size, any size, any size ma'am, any size ತಗೊಳ್ಳಿ, ಪಿಕ್ ಎನಿ.
ಎನಿ ಸೈಜ್ ಎನಿ ಇದು two hundred. ಓ ಸೂಪರ್. ಇದು ಈ ಆಫರ್ ಎಲ್ಲಿ ತನಕ ಇದೆ ಇವಾಗ?
ಈ ಆಫರ್ ಇರೋದು ಆಗಸ್ಟ್ ಟ್ವೆಂಟಿ ಥರ್ಡ್ ವರೆಗೂ ಇರುತ್ತೆ, ಟೂ ತೌಸಂಡ್ ಟ್ವೆಂಟಿ ಫೈವ್.
ಹಾ, ನೆನ್ಪಿಟ್ಕೊಳ್ಳಿ, ಆಗಸ್ಟ್ ಇಪ್ಪತ್ತ್ ಮೂರು ಟ್ವೆಂಟಿ ಟ್ವೆಂಟಿ ಫೈವ್ ತನಕ. ಸೊ ನೀವು ಬಂದು ಹೇಳಿ ಈ ತರ ROOPA PRABHAKAR ಚಾನಲ್ ನೋಡ್ಕೊಂಡು ಬಂದೆ ಅಂತ, ಡೆಫಿನೆಟ್ ಆಗಿ ಅವಾಗ ಎಕ್ಸ್ಟ್ರಾ ಗಮನನೂ ಕೊಡ್ತಾರೆ ನಿಮ್ ಕಡೆಗೆ.
Definite ಆಗಿ ಕೊಡ್ತೀವಿ.
ಇಲ್ಲ ಅಂತ ಹೇಳಿದ್ರೆ, ನೀವು ಬಂದು ಹೇಳಿಲ್ಲ ಅಂದ್ರೆ ನಿಮಗೆ ಆಫರ್ ಇರೋದು ಗೊತ್ತಾಗಲ್ಲ. ಆಮೇಲೆ ಟ್ವೆಂಟಿ ಥರ್ಡ್ ಮುಗಿಸ್ಕೊಂಡು ಬಂದು ಆಫರ್ ಕೇಳಬೇಡಿ. August twenty third twenty twenty five ನೆನ್ಪಿಟ್ಕೊಳ್ಳಿ. ಅಷ್ಟ್ರ ಒಳಗ್ ಬಂದು ಈ ಆಫರ್ ತಗೊಳ್ಳಿ. ಅಫ್ಕೋರ್ಸ್ ಹಬ್ಬ ಅಷ್ಟಕ್ಕೆ ಮುಂಚೆ ಇರೋದ್ರಿಂದ ಬಂದೇ ಬರ್ತಾರೆ ಶಾಪಿಂಗ್ಗೆ.
ಎಸ್,
ಓಕೆ, ಸೊ ಇವಾಗ ಇಲ್ಲಿ ನೀವ್ ಹೇಳ್ತಾ ಇದ್ರಿ ಜರ್ಮನ್ ಸಿಲ್ವರು, ವೈಟ್ ಸಿಲ್ವರ್ ಅಂತೆಲ್ಲ ಅಲ್ಲ.
ಹೌದು
ಓ, ಇದೊಂದು ಪೂಜೆ ಸೆಟ್ ಆಯ್ತು ಫುಲ್ಲು.
ಹೌದು, ಇದು ಕಂಪ್ಲೀಟ್ ಪೂಜಾ ಸೆಟ್ ಬರುತ್ತೆ ಮ್ಯಾಮ್.
ಹಾ,
ಇದರಲ್ಲಿ ನಿಮಗೆ ದೀಪಾಲೆ ಕಂಬಗಳು ಚಿಕ್ಕ ಚಿಕ್ಕ ಸೈಜಸ್ ಬರುತ್ತೆ, ಅಷ್ಟಲಕ್ಷ್ಮಿ ಬಿನ್ ಚೊಂಬು ಬರುತ್ತೆ, ಅರ್ಶಿನ ಕುಂಕುಮದ ಬಟ್ಲು, ಬೆಲ್, ಅಗರಬತ್ತಿ ಸ್ಟ್ಯಾಂಡ್, ಮತ್ತೆ ಪಂಚಪಾತ್ರ ಒಗ್ಗರಣೆ ಪ್ಲೇಟ್, ಮತ್ತೆ ಅಲ್ಗಾರ್ತಿ ಮಂಗಳಾರತಿ.
ಅಲ್ಗಾರ್ತಿ. ಮಂಗಳಾರತಿಗೆ. ಹಾ, ವೆರಿ ನೈಸ್.
ಇಷ್ಟು ಏನಿಲ್ಲ ಅಂದ್ರೂ ಬೆಳ್ಳಿಯಲ್ಲಿ ಒಂದು ಒಂದೂವರೆ ಲಕ್ಷ ಆಗ್ಬೋದು. ಬಟ್ ನಮ್ ಜರ್ಮನ್ ಸಿಲ್ವರ್ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗೇನೆ ಸಿಕ್ಬಿಡುತ್ತೆ.
ಅಂದಾಜು ಒಂದು
ಇಪ್ಪತ್ತು ಸಾವಿರ ಒಳಗೆ ಅಂದ್ರೆ ಸೈಜಸ್ ಅದ್ರ ಮೇಲ್ಗಡೆ ಹೋಗುತ್ತೆ.
ಹದಿನೈದರಿಂದ ಇಪ್ಪತ್ತು ಸಾವಿರದ ಒಳಗಾಗತ್ತಾ ಇದು? ಅಂದ್ರೆ ಅಂದ್ರೆ ಪೀಸ್ ಲೆಕ್ಕನ ಇದು?
ಪೀಸ್ ಲೆಕ್ಕ ಮ್ಯಾಮ್, ಪ್ರತಿಯೊಂದು ಪೀಸ್ ಲೆಕ್ಕ ಬರುತ್ತೆ.
ಇಲ್ಲಿ ಗ್ರಾಮ್ ಏನು ಲೆಕ್ಕದಲ್ಲಿಲ್ಲ.
ಗ್ರಾಮ್ ಏನು ಲೆಕ್ಕ ಇರಲ್ಲ, ಮತ್ತೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಇರುತ್ತೆ.
ಹ್ಮ್ ಹೋಲ್ಸೇಲ್ ಪ್ರೈಸ್ ಆದ್ರೆ ಹೋಲ್ಸೇಲ್ ತರ ತಗೋಬೇಕು ಅಂತೇನಿಲ್ಲ, ಒಂದ್ ಪೀಸ್ ಎರಡು ಪೀಸ್ ಕೂಡ ತಗೋಬಹುದು.
ಏನಿಲ್ಲ, ಸಿಂಗಲ್ ಪೀಸ್ ಸಿಂಗಲ್ ಪೀಸ್ ಬಂದು ಕೇಳಿದ್ರು ನಾವು ಬಂದು ಪರ್ಚೇಸ್ ಮಾಡ್ಕೋಬಹುದು.
ಹಾ, ಯಾಕಂದ್ರೆ ಇಲ್ಲಿ ತನಕ ನೀವು ಹೋಲ್ಸೇಲ್ ಪ್ರೈಸ್ ಅಂದಾಗ ಬಂದಾಗ ನಾವು ಜಾಸ್ತಿ ಪೀಸಸ್ ತಗೋಬೇಕು ಅನ್ನೋ ಕನ್ಫ್ಯೂಷನ್ ಇರುತ್ತೆ ಜನಕ್ಕೆ.
ಹೌದು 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 ಮ್ಯಾಮ್.
ಸೊ ಸಿಂಗಲ್ ಪೀಸ್ ಕೂಡ ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಬೋದು.
ಸಿಂಗಲ್
ಸೊ ಇಲ್ಲಿ ನೋಡಿ, ಡಿಫ್ರೆಂಟ್ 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 ದೀಪದ ಸ್ತಂಭಗಳು, ಬಾಳೆ ಕಂಬ ಎಲ್ಲ ಇಟ್ಟಿದ್ದೀರಲ್ವಾ, ಡಿಫ್ರೆಂಟ್ ಸೈಜಸ್, ಆಂಟೀಕು.
ಹ್ಮ್ ಹಾ, ಇದೆಲ್ಲ ಬಂದು ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ ದೀಪಾಲೆ ಕಂಬಗಳು ಬರುತ್ತೆ.
ಹ್ಮ್
ಮತ್ತೆ ಆ, ಇದು ಬಂದು ninety two point five silver coated Ganapati.
ಓ
ಇದು ಬಂದು ಆಂಟಿಕ್ ಜರ್ಮನ್ ಸಿಲ್ವರ್ ಅಲ್ಲಿ ಎಲಿಫೆಂಟ್ಸ್, ಆಂಟಿಕ್ ಜರ್ಮನ್ ಸಿಲ್ವರ್ ಅಲ್ಲಿ ಈ ರೀತಿ ದೀಪಾಲಯ ಕಂಬ ಎಷ್ಟು ಕ್ಯೂಟ್ ಆಗಿದೆ ನೋಡಿ.
ಆ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ ಇದು. ಗಣಪತಿ ಮತ್ತೆ ಆ ಕಡೆ ಲಕ್ಷ್ಮಿನಾ?
ಹೌದು,
ಆ ಹಾ, ನವಿಲು
ಈ ರೀತಿ ಆಂಟಿಕ್ ಪೀಸ್ ಎಲ್ಲ ನೋಡಿರ್ತೀರಾ, ಸಂಭವ್ ಗಿಫ್ಟ್ಸ್ ಅಲ್ಲಿ ಮಾತ್ರ ಸಾಧ್ಯ.
ಸೂಪರ್ ಆಗಿದೆ ಇದು.
ಉರುಳಿ ನೋಡಿ, ಉರುಳಿ ಎಷ್ಟು ಚೆನ್ನಾಗಿದೆ. ಎಲ್ ಪ್ರತಿಯೊಬ್ಬರ ಮನೇಲೂ ಉರುಳಿಗಳು ಚಿಕ್ಕ ಸೈಜಸ್ ಇಂದ ದೊಡ್ಡ ಸೈಜಸ್ ಬೇಕಂದ್ರೆ ಸಿಗುತ್ತೆ. ಎಲ್ರ ಮನೇಲೂ ಇಷ್ಟ ಆಗುತ್ತಲ್ವಾ, ನಾನು ಈ ರೀತಿ ಅರೇಂಜ್ ಮಾಡ್ಬೇಕು ಅಂತ ಹೇಳಿ ನೋಡಿ, ಚಿಕ್ಕ ಸೈಜ್ ಇಂದಾನು ಸಿಗುತ್ತೆ.
ಹೌದು.
ಇದಕ್ಕೆ ಲಕ್ಷ್ಮಿ, ಗಣಪತಿ ಎಲ್ಲಾ ತರ ಆ, ಉರುಳಿಗಳು ಸಿಗುತ್ತೆ.
ಓ, ಇದು ಅಷ್ಟಲಕ್ಷ್ಮಿನಾ ಇದು? ಹಾ, ನೈಸ್.
ಅಷ್ಟಲಕ್ಷ್ಮಿ ಎಲ್ಲಾ ತರ ಉರುಳಿ, ಮತ್ತೆ ಈ ರೀತಿ ಪ್ರಸಾದಂ ಬೌಲ್ಸ್ಗಳು ಸಿಗುತ್ತೆ ಆಂಟಿಕ್ ಜರ್ಮನ್ ಸಿಲ್ವರ್ ಅಲ್ಲಿ.
ಓ ಚೆನ್ನಾಗಿದೆ. ಕಾಲ್ ನೋಡಿ, ಆ ಆಮೆ ಕಾಲ್ಗಳಿದು ತುಂಬಾ ಚೆನ್ನಾಗಿದೆ.
ಎಸ್ ಮ್ಯಾಮ್, ಇದು ಬಂದು ಪಂಚಪಾತ್ರ ಒದ್ರಾಣೆ, unique piece.
Oh my god, Venkataramana.
Yes, unique piece.
ಹಾ, ವೆಂಕಟರಮಣ ಮುಖ ನೋಡಿ ಎಷ್ಟು ಎಷ್ಟು ಮುದ್ದಾಗಿದೆ ಅಂದ್ರೆ, ಈ ಚಿಕ್ಕ ಚಿಕ್ಕದಿರುವಾಗ ಕಳೆಯಾಗಿರ್ಬೇಕು ದೇವರುಗಳು ಅಂತೀವಿ.
Yes ma'am, yes.
ಮುಖ ನೋಡಿ ಎಷ್ಟು ಕಳೆಯಾಗಿದೆ. ಆ ನಾಮ ಮತ್ತೆ ಇದು ವೆಂಕಟರಮಣ.
ಹ್ಮ್ ಐಡಲ್ಸ್ಗಳು ಎಲ್ಲಾ ತರ ಐಡಲ್ಸ್ಗಳು ಸಿಗುತ್ತೆ ಮ್ಯಾಮ್ ನಮ್ಮಲ್ಲಿ.
ಹ್ಮ್
ಆ ಈ ತರ ರಾಧಾಕೃಷ್ಣ ಆಗಿರ್ಬೋದು, ಲಕ್ಷ್ಮಿ, ಕುಬೇರ, ಈ ರೀತಿ ದೀಪ, ಸುಮಾರು ವೆರೈಟೀಸ್ಗಳು ಈ ವಿಡಿಯೋ ತೋರಿಸ್ತಾ ಇದ್ರೆ ತೋರಿಸ್ತಾನೆ ಇರ್ಬೇಕು ಅಂತ.
ಹ್ಮ್
ರಾಮ
ರಾಮ ನೈಸ್.
ಹಾಗೆ ಮೇಲ್ಗಡೆನೂ ನೋಡ್ತಾ ಇರ್ಬೋದು, ಅಷ್ಟಲಕ್ಷ್ಮಿ ಬಿಂದಿಗೆಗಳು ಇಟ್ಟಿದೀವಿ, ತಟ್ಟೆಗಳು ಸಿಗುತ್ತೆ ನಿಮ್ಗೆ. ರಿಟರ್ನ್ ಗಿಫ್ಟ್ ಸ್ಟಾರ್ಟಿಂಗ್ from
ಹಾ, ನಾನ್ ನೋಡ್ತಿರೋದು ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಅಲ್ಲಿ ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ ಅಲ್ವಾ, which is very ಗುಡ್.
ಪ್ಯಾಟರ್ನ್ಸ್ಗಳು ಸಿಗುತ್ತೆ.
ಅಂದ್ರೆ ಬಂದ್ರೆ ಇವಾಗ ಅಂಗಡಿ ಒಳಗ್ ಬಂದ್ರೆ ನಮಗ್ ಸೆಲೆಕ್ಷನ್ಗೆ ಅವಕಾಶ ಇರ್ಬೇಕು.
ಹ್ಮ್ ಹಾ, ಎಸ್ ಮ್ಯಾಮ್ ಆ ಅಂತಾನೆ.
ಸೊ ಬಂದು ಅಯ್ಯೋ ಇದಿಲ್ಲ ಅದಿಲ್ಲ ಅನ್ನೋ ತರ ಇಲ್ಲ, ಎಲ್ಲಾ ತರದ್ದು ಪ್ಯಾಟರ್ನ್ಸ್ ಇಟ್ಟಿದ್ದೀರಾ, which is very nice. ಇಲ್ಲಿ ನೋಡಿ ಈಶ್ವರ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಓ ಗುಡ್. ಏನೋ ಹೇಳ್ತಾ ಇದ್ರಿ ನೀವು ಅಷ್ಟಲಕ್ಷ್ಮಿ ಮತ್ತೆ ಇದು ಎಲ್ಲ ಪ್ಯಾಟರ್ನ್ ಅಂತ ಏನೋ ಹೇಳ್ತಾ ಇದ್ರಿ.
ಹ್ಮ್ ಹಾ ಹಾ ಎಲ್ಲಾ ತರ ಪ್ಯಾಟರ್ನ್ಗಳು ಸಿಗುತ್ತೆ.
ಹಾ,
ಮತ್ತೆ ಇಲ್ಲಿ ಬಂದವ್ರಿಗೆ ಬೋರ್ ಅನ್ಸಲ್ಲ ಕಲೆಕ್ಷನ್ಸ್ಗಳು ನೋಡ್ತಾ ಇದ್ರೆ, ನೋಡ್ತಾನೆ ಇರ್ಲ.
ಬೋರ್ ಎಲ್ಲಿಂದ ಬಂತು, ಯಾವ್ದು ತಗೋಬೇಕು ಯಾವ್ದು ಬಿಡ್ಬೇಕು ಅನ್ನೋ ಕನ್ಫ್ಯೂಷನ್ ಅಷ್ಟೇ.
ಇದ್ ನೋಡಿ ಮ್ಯಾಮ್ ಎಷ್ಟು ಚೆನ್ನಾಗಿದೆ ಅರ್ಶಿನ ಕುಂಕುಮದ ಬಟ್ಲು,
ಓ ಸೂಪರ್. ಆನೆ ಕಾಲ್ಗಳಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ,
ಆನೆಕಾಲ್ಗಳು, ಫಿನಿಶಿಂಗ್ ನೋಡಿ, ನೀಟ್ ಅಂಡ್ ಫಿನಿಶಿಂಗ್ ಇರುತ್ತೆ ಪ್ರತಿಯೊಂದು ಪ್ರಾಡಕ್ಟ್ ನಿಮ್ಗೆ.
ನೈಸ್. ಸೊ ಎಲ್ಲ ಇವ್ರದೇ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಿಮ್ಗೆ ಒಳ್ಳೆ ಬೆಲೆಗೆ ಸಿಗುತ್ತೆ ಅಂಡ್ ಹೋಲ್ಸೇಲ್ ಪ್ರೈಸ್ ಅಂತ ಹೇಳ್ತಿದಾರಲ್ವಾ ನೀವು?
ಪಂಚವಾಳ
ಆ ನೈಸ್.
ಈ ತರದೆಲ್ಲ ಏನ್ ಗೊತ್ತಾ, ಮನೇಲಿ ಇಟ್ಕೊಂಡಿದ್ರೆ ಒಂಥರ ನಾ ಒಂದು ನಮಗೊಂದು ಹೆಮ್ಮೆ, ಐ ಏನೋ ನಾವು ಡಿಫ್ರೆಂಟ್ ಆಗಿರೋದು ಇಟ್ಕೊಂಡಿದೀವಿ ಅಂತ.
ಹ್ಮ್ ಏನ
ಹೆಂಗಸ್ರಿಗೆ ಅದು ಇದ್ದೇ ಇರತ್ತಲ್ವಾ, ಅಡ್ಗೆ ಮನೆ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಹಾ ಏನೋ ಒಂದು ವಿಶೇಷವಾಗಿರೋದು ನಮ್ಮ ಹತ್ರ ಇರ್ಬೇಕು ಅನ್ನೋದು.
ಹೌದು ಹೌದು, ಚೆನ್ನಾಗಿರ್ಬೇಕು. ಹೌದು. ಆರ್ತಿ ಬೌಲ್
ಓ ರಿತು ಅವರೇ, ಈಗ ಇನ್ನೊಂದು ಆಫರ್ ಹೇಳೋ ಅಂತ ಟೈಮ್.
ಇದು. ಹಾ, ಇದು ಸೆಕೆಂಡ್ ಆಫರ್ ಹೇಳೋಂತ ಟೈಮ್ ಬಂತು.
ಹಾ ಅಯ್ಯೋ, ನೀವು ನನ್ನ ಪ್ರೈಸ್ ಕೇಳ್ಬೇಡಿ, ನಂಗೆ ಗೊತ್ತಾಗಲ್ಲ.
ಎಷ್ಟಿರ್ಬೋದು ಇದು?
ನೀವು ಅವಾಗ್ಲೇ ಇನ್ನೂರು ಅಂದ್ಬಿಟ್ಟು ನೀವೇ ಸ್ಟ್ಯಾಂಡರ್ಡ್ ಅಲ್ಲಿ ಸೆಟ್ ಮಾಡ್ಬಿಟ್ಟಿದ್ದೀರಾ ನನಗೆ.
ಹಾ,
ಸೊ ನಾನು ಇವಾಗ ಇದನ್ನ ಕೇಳಿದ್ರೆ ತುಂಬಾ ಕಡಿಮೆ ಹೇಳ್ತೀನಿ, ಯಾಕಂದ್ರೆ ನೀವು ಹೇಳಕ್ಕಾಗಲ್ಲ, ನೀವು ಒಳ್ಳೆ ಆಫರ್ ಕೊಟ್ಬಿಡ್ತಿರ್ತೀರಲ್ಲ.
ಹಾ, Pick any white metal puja set with bag six hundred ಬರ್ತಾ ಇದೆ
ಹಂಡ್ರೆಡ್ಸ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ ನಾನು.
ಅಲ್ವಾ?
ಇಲ್ಲ ಇಲ್ಲ, ಹಂಡ್ರೆಡ್ಸ್ ಅಲ್ಲಿ ಹಾ ಸಾವಿರ, ಒಂದು ಕಾಲ್ ಸಾವಿರ ಅಂತ.
ತೌಸಂಡ್ಸ್ ಅಲ್ಲಿ ಮಾಡಿರ್ತೀರ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಕೊಡ್ತಾ ಇದೀವಿ, ಯಾಕಂದ್ರೆ ಎಲ್ರ ಮನೆಗೆ ಒಂದು ಪೂಜಾ ಸೆಟ್ ಹೋಗ್ಲಿ ಅಂತ ಹೇಳಿ ಅಷ್ಟೇ.
ಓ ಸೂಪರ್. ಇಷ್ಟು ಸೇರಿ ಆರ್ನೂರು ರೂಪಾಯಿ.
ಆರ್ನೂರು ರೂಪಾಯಿ.
ವೈಟ್ ಮೆಟಲ್ದು ಇಷ್ಟು ಸೇರಿ ಆರ್ನೂರು ರೂಪಾಯಿ, which is very good. And ನಿಮಗೆ ನೀಟಾಗಿ ಕ್ಯಾರಿ ಮಾಡಕ್ ಈಸಿ ಆಗೋ ತರ ವಿತ್ ಬ್ಯಾಗ್ ಅಲ್ಲಿ ಬರುತ್ತೆ. ಇನ್ಫ್ಯಾಕ್ಟ್ ಇದನ್ನ ನೀವ್ ಇಲ್ಲಿ ತಗೊಂಡ್ ಹೋಗಿ ನೀವು ಗಿಫ್ಟ್ ಕೊಡ್ಬೋದು ಅಲ್ವಾ?
ಎಸ್, ಹಂಗನ್ಬಿಟ್ಟು ಗಿಫ್ಟಿಂಗ್ ಅಂದ್ಬಿಟ್ಟು ಜಾಸ್ತಿ ಕೊಡೋದಿಲ್ಲ, ಯಾಕಂದ್ರೆ ಎಲ್ರ ಮನೆಗೂ ಸೇರ್ಲಿ ಅಂತ ಹೇಳಿ ಕೊಡ್ತಾ ಇದೀವಿ.
ಓಹೋ, ಸೊ ಜಾಸ್ತಿ ಪೀಸಸ್ ತಗೊಳಕ್ಕಾಗಲ್ಲ.
ಜಾಸ್ತಿ ಪೀಸಸ್ ತಗೊಳಕ್ಕಾಗಲ್ಲ ಯಾಕಂದ್ರೆ.
ಓ ಹೌದಾ? ನೀವೇ ನಮಗ್ ಸಿಗ್ತಾ ಇದೆ ಅಂದ್ರೆ ಒಳ್ಳೆ ಆಫರ್ ಆಯ್ತಲ್ವಾ ಇದು.
ಮತ್ತೆ ಮುಖವಾಡ ಕೂಡ ಅಷ್ಟೇ, per piece per customer only.
ಆ ನೋಡಿದ್ರ, ಓಕೆ, ಒಂದ್ ಪೀಸು ಕಸ್ಟಮರ್ಗೆ ಆಕ್ಚುಲಿ, because ಏನಂದ್ರೆ ಇಲ್ಲಾಂದ್ರೆ ರಿಟರ್ನ್ ಗಿಫ್ಟ್ ಆಗಿ ಯೋಚನೆ ಮಾಡ್ಬಿಡ್ತಾರ ಅದನ್ನ.
ಎಲ್ರ ಮನೆಗೂ ಪೂಜೆ ಮಾಡ್ಬೇಕು. ಹಾ, ಎಲ್ರ ಮನೆಗೂ ಪೂಜೆ ಮಾಡ್ಬೇಕು, ಅವ್ರ ಬ್ಲೆಸ್ಸಿಂಗ್ಸ್ ನಮಗ್ ಸಿಗ್ಲಿ.
ಹೌದು, correct. Oh so nice. So ಇದು ಮೇನ್ ಆಫರ್ ಇಟ್ಟಿರೋದು ಪೂಜೆ ಎಲ್ರ ಮನೇಲಿ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ. ಅದಕ್ಕೆ ತಕ್ಕಾಗೆ ನೋಡಿ ಮುಖವಾಡ, ಪೂಜೆ ಪೂಜೆಗೆ ಏನೇನ್ ಬೇಕು ಅದು ಮೇ ಬೇಸಿಕ್ ಆಗಿ ಆಫರ್ ಬಿಡ್ತಾ ಇದ್ದೀರಾ.
ಎಸ್ ಮ್ಯಾಮ್, S.
Very nice. So ತಟ್ಟೆ, ಅರ್ಶಿನ ಕುಂಕುಮದ ಬಟ್ಲು, ಪಂಚಪತ್ರೆ, ಉದ್ದರಣೆ, ಅಲಗಾರ್ತಿ ತಟ್ಟೆ, ಊದ್ಗಡ್ಡಿ, ಊದ್ ಊದಿನ ಬತ್ತಿ ಇಡೋಂಥದ್ದು, ದೀಪದ ಸೊಡ್ಲು, ಗಂಟೆ ಮತ್ತೆ ಚೊಂಬು, ಇಷ್ಟು ಸೇರಿ ಆರ್ನೂರು ರೂಪಾಯಿ is a very good deal, very good deal.
ಮತ್ತೆ ಇನ್ನೊಂದು ಆಫರ್ ಇದೆ, ಚೊಂಬು.
God bless you ಅಂತ ನಾನೇ ಹೇಳ್ಬಿಡ್ತಾ ಇದ್ದೀನಿ.
ಇನ್ನೊಂದು ಆಫರ್ ಇದೆ. Thank you thank you. ಇನ್ನೊಂದು ಆಫರ್ ಇದೆ.
ಹೌದಾ? ವೇಟ್ ಮಾಡೋಣ, ವೇಟ್ ಮಾಡೋಣ.
ಓಕೆ,
ಓಕೆ, ಸಂಭವ್ ಗಿಫ್ಟ್ಸ್ ಅಲ್ಲಿ ಏನೇನ್ ಸಿಗುತ್ತೆ ಅನ್ನೋದನ್ನ ಸುಮ್ಮನೆ ಒಂದ್ ಜಲಕ್ ಹಾಗೇ ಒಂದ್ ರೌಂಡ್ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ. ನಾನು ಬರ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ,
ಜಾಗ ಬಿಡಿ, ಮೂವ್ ಮಾಡಿ.
ಪೀಠಗಳಲ್ಲೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ನೋಡಿ. ಇದು ರೌಂಡಾ, ಇದು ನೋಡಿ ಸ್ಕ್ವೇರ್, ಇಲ್ಲಿ ಕಲಶ ಇದೆ, ಇಲ್ಲಿ ಹೂವ ಇದೆ ನೋಡಿ. ಸೊ ವೆರೈಟಿ ವೆರೈಟಿ ಚಿಕ್ಕ ಸೈಜಲ್ಲೂ ಇದೆ ನೋಡಿ, ಇಲ್ಲಿ ಪುಟಾಣಿ ಸೈಜ್, ಇದು ಓಮು ನೋಡಿ. ಸೊ ಡಿಫ್ರೆಂಟ್ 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 ಆಗಿ ನೋಡಿ. ಇದು ನೋಡಿ, ಇದು ಮಂಗಳಾರತಿ, ಐದು ದೀಪ ಇಟ್ಬಿಟ್ಟು ನಾವು ಮಂಗಳಾರತಿ ಮಾಡ್ತೀವಲ್ಲ, ಮಹಾ ಮಂಗಳಾರತಿ. ಏನಂದ್ರೆ ಇಲ್ಲಿ ನಿಮ್ಗೆ ಗಿಫ್ಟಿಂಗ್ ಪರ್ಪಸ್ಗೂ ಸಾಕಷ್ಟು ಸೆಲೆಕ್ಷನ್ ಸಾಕಷ್ಟು ಸೆಲೆಕ್ಷನ್ ಇದೆ. ಅಂಡ್ ಆಲ್ಸೋ ಓನ್ ಯೂಸ್ಗುನು, ಅದು ಹಬ್ಬಕ್ಕೆ ಆಗಿರಬಹುದು ಅಥವಾ ಮಾಮೂಲಿ ದಿನ ಪೂಜೆಗೆ ಬಳಸುವಂತದ್ದಾಗಿರ್ಬಹುದು, ಸಾಕಷ್ಟು ಆಪ್ಷನ್ಸ್ ಇದೆ ನಿಮಗೆ. ಸೊ ಬಟ್ ನಿಮ್ಗೆ ಇಲ್ಲಿ ಕೆಜಿ ಲೆಕ್ಕ ಅಥವಾ ಗ್ರಾಮ್ ಲೆಕ್ಕ ಅಲ್ಲ, ಪೀಸ್ ಲೆಕ್ಕ. ಆ ನೀವು ಈ ಅಂಗಡಿಗೆ ಬಂದ್ರೆ ನಿಮಗೆ ಗೊತ್ತಾಗತ್ತೆ ಎಷ್ಟೆಲ್ಲ ಸೆಲೆಕ್ಷನ್ಸ್ ಇದೆ ಅಂತ. ಹೋಲ್ಸೇಲ್ ಪ್ರೈಸ್ ಅಂತ ಹೇಳಿದ್ದಾರೆ. ಸೊ ಸಂಭವ್ ಗಿಫ್ಟ್ಸ್ ನಿಮಗೆ ಅಡ್ರೆಸ್ ಗೊತ್ತಾಗಿದೆ ಅನ್ಕೊಂಡಿದೀನಿ.
Gandhi Bazaar D V G road ಅಲ್ಲಿ ಅಬಲಾಶ್ರಮದ ಬಿಲ್ಡಿಂಗ್ ಅಲ್ಲೇ ಇದೆ, ಓಕೆನಾ? ಸೊ ಈಗ ಮೂರನೇ ಆಫರ್, ಮೂರಕ್ಕೆ ಮುಕ್ತಾಯ ಅಂತ ಅನ್ಕೋಬೇಡಿ, ಇನ್ನೂ ಒಂದು ಧಮಾಕ ಆಫರ್ ಬಾಕಿ ಇದೆ, ಅದನ್ನ ಮುಂದೆ ಹೇಳ್ತೀನಿ. ಈಗ ಮೂರನೇ ಆಫರ್ ಏನು ಅಂತ ರಿತುನ್ ಕೇಳೋಣ.
ಒನ್ ಟೂ ತ್ರೀ
ಹಾ, ಒನ್ ಟೂ ತ್ರೀ. ಹೌದು,
ಏನ್ ಪ್ರೈಸ್ ಇರ್ಬೋದು ತಗೊಳ್ಳಿ. ಇದು ಹಂಡ್ರೆಡ್ ರುಪೀಸ್. ಇದು ತಗೊಳ್ಳಿ ಒನ್ ಫಿಫ್ಟಿ ರುಪೀಸು. ಇದು ತಗೊಳ್ಳಿ ಟೂ ಹಂಡ್ರೆಡ್ ರುಪೀಸ್.
ಇಷ್ಟು ದೊಡ್ಡದು ಟೂ ಹಂಡ್ರೆಡ್ ಅಂತೆ, ಇದು ಒನ್ ಫಿಫ್ಟಿ ಅಂತೆ, ಇದು ಹಂಡ್ರೆಡ್ ಅಂತೆ. ನಿಜವಾಗ್ಲು?
ನಿಜವಾಗ್ಲೂ. ಹಾಗೆ ಇನ್ನೊಂದು ಧಮಾಕ ಆಫರ್ ಅಂತ ಹೇಳ್ತಿದ್ವಲ್ಲ, ಎಲ್ಲರೂ ಬರ್ತಾರೆ.
ಹ್ಮ್ ಹ್ಮ್
ಸೊ ಅದು ಇದು ಯಾಕೆ ನೀವು Discount ಕೊಡಲ್ಲ, ಯಾಕೆ ಸ್ವಲ್ಪ ಕಮ್ಮಿ ಮಾಡಿ ಬಡ್ಜೆಟ್, ಅದೆಲ್ಲ ಏನಿಲ್ಲ.
ಹ್ಮ್
On entire store twenty five percent discount plus additional ten percent discount.
ಓಹೋ, ಆ ಇದೇ ನಾನು ನಿಮ್ಗೆ ಹೇಳಿದ್ದು, ಮೂರಕ್ಕೆ ಮುಕ್ತಾಯ ಅಲ್ಲ, ಇನ್ನೊಂದು ಧಮಾಕ ಆಫರ್ ಇದೆ ಅಂತ ಹೇಳದ್ನಲ್ಲ. ಸೊ ಎಂಟೈರ್ ನೀವ್ ಏನ್ ಪರ್ಚೇಸ್ ಮಾಡ್ತೀರಾ ಅದರಲ್ಲಿ twenty five percent plus ten percent ಹಬ್ಬದ ಆಫರ್ ಅದು, plus ten percent ಏನಿದೆ ಅದು ಟ್ವೆಂಟಿ ತರ್ಡ್ ಆಗಸ್ಟ್ ತನಕ.
Yes yes twenty third August.
ಸೊ ಟೋಟಲ್ ಆಗಿ ಮೂವತ್ತೈದು ಪರ್ಸೆಂಟ್ Discount ನಿಮಗೆ ಏನ್ ಶಾಪ್ ಮಾಡ್ತೀರೋ ಅದು. ಇನ್ ಯಾಕೆ ತಡ? ಡಿ ವಿ ಜಿ ರೋಡ್ ಅಲ್ಲಿ ಸಂಭವ್ ಗಿಫ್ಟ್ಸ್. ನೀವು ಗೂಗಲ್ ಮ್ಯಾಪ್ ಅಲ್ಲಿ ಕೂಡ Sambhav gifts D V G road D V G road ಅಂತ ಹಾಕೊಂಡ್ರೆ ಇಲ್ಲಿ ತನಕನೇ ಬಂದ್ ಬರ್ ಬರಬಹುದು. ಅಂಡ್ ಗಾಂಧಿ ಬಜಾರ್ ಅಲ್ಲಿ ಡಿ ವಿ ಜಿ ರೋಡ್ ಗೊತ್ತಿಲ್ಲದೆ ಇರೋರು ಯಾರಿದ್ದಾರೆ ಅಲ್ವಾ?
ಅದು ಅಬಲಾಶ್ರಮ್ ಬಿಲ್ಡಿಂಗ್.
ಹಾ, ಅಬಲಾಶ್ರಮದ ಬಿಲ್ಡಿಂಗ್ ಅಲ್ಲೇ ಇದೆ ಸಂಭವ್ ಗಿಫ್ಟ್ಸ್. ಬೆಳಗ್ಗೆ ಆರು ಗಂಟೆ ರಾತ್ರಿ ಹನ್ನೊಂದು ಗಂಟೆ ತನಕ ಹಬ್ಬಕ್ಕೆ ಶಾಪ್ ಮಾಡಕ್ ಅನುಕೂಲ ಆಗ್ಲಿ ಅಂತ ಓಪನ್ ಮಾಡ್ತಿದ್ದಾರೆ. ಎಲ್ಲಾ ದಿನಾನೂ ಓಪನ್ ಇರುತ್ತೆ. ಬನ್ನಿ, ಶಾಪ್ ಮಾಡಿ, ಚೆನ್ನಾಗಿ ಮನೆಯಲ್ಲಿ ನೆಮ್ಮದಿಯಾಗಿ ಪೂಜೆ ಮಾಡಿ ದೇವಿ ಆಶೀರ್ವಾದ ಪಡ್ಕೊಳ್ಳಿ. ಓಕೆ, ಗಾಂಧಿ ಬಜಾರ್ ಅಲ್ಲಿ ಇರುವಂತ ಸಂಭವ್ ಗಿಫ್ಟ್ಸ್ ನೋಡಿದ್ರಿ ಅಲ್ವಾ? ಇಲ್ಲಿ ಏನೇನ್ ಸಿಗುತ್ತೆ ಅಂತ ಸಾಕಷ್ಟು ಇನ್ಫಾರ್ಮೇಶನ್ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಕೊಟ್ಟಿದ್ದೀನಿ. ಅಂಡ್ ಹಬ್ಬದ ತನಕ ತುಂಬಾ ಒಳ್ಳೊಳ್ಳೆ ಆಫರ್ಸ್ ಇದೆ, ಮಿಸ್ ಮಾಡ್ಕೋಬೇಡಿ. ಡಿ ವಿ ಜಿ ರೋಡ್ ಅಲ್ಲಿ ಅಬಲಾಶ್ರಮದ ಬಿಲ್ಡಿಂಗ್ ಅಲ್ಲೇ ಇದೆ. ಹಬ್ಬದ ತನಕ ಬೆಳಗ್ಗೆ, ಹಬ್ಬದ ತನಕ ಅನ್ನೋಕ್ಕಿಂತ ಆಗಸ್ಟ್ ಇಪ್ಪತ್ತ್ ಮೂರರ ತನಕ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಎಲ್ಲಾ ದಿನಾನೂ ಓಪನ್ ಇರುತ್ತೆ. ಸೊ ಇಲ್ಲಿರುವಂತ ಆಫರ್ನ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಬನ್ನಿ ತಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ ಈ ಆಫರ್ನ, ಚೆನ್ನಾಗಿ ಪೂಜೆ ಮಾಡಿ. ಆಫರ್ ಬಂದು ಮುಖವಾಡ, ಲಕ್ಷ್ಮಿ ಮುಖವಾಡ ನೀವ್ ಯಾವ್ದೇ ತಗೊಂಡ್ರು, any size, any shape, any design ತಗೊಂಡ್ರು ಇನ್ನೂರು ರೂಪಾಯಿಗೆ ಮುಖವಾಡ ಸಿಗ್ತಾ ಇದೆ. ಅಂಡ್ ಜೊತೆನಲ್ಲಿ ಪೂಜೆಗೆ ಬೇಕಾಗಿರುವಂತ ಅಣಿ ತಟ್ಟೆ, ತಟ್ಟೆ, ಅರ್ಶ ಕುಂಕದ ಬಟ್ಲು, ಪಂಚಪತ್ರೆ ಉದ್ದರಣೆ, ದೀಪದ ಸೊಡ್ಲು, ಅಲಗಾರ್ತಿ ಅಂದ್ರೆ ಮಂಗಳಾರತಿ, ಇದು ಊದ್ಬತ್ತಿ ಸಿಕ್ಸೋದು, ಆ ಇನ್ನೇನಿತ್ತು ಅದ್ರಲ್ಲಿ, ಇದು ಚೊಂಬು, ಇಷ್ಟು ಸೇರಿ ಆರ್ನೂರು ರೂಪಾಯಿಗೆ ಗಿಫ್ಟ್ ಕೊಡ್ತಾ ಇದ್ದಾರೆ ವೈಟ್ ಮೆಟಲ್ದು, which is very nice. Six hundred rupees whole set. And ಮಣೆಗಳು ಮೂರು ಡಿಫ್ರೆಂಟ್ ಸೈಜಸ್ ಇದೆ, ನೂರು ರೂಪಾಯಿ, ನೂರೈವತ್ತು, ಇನ್ನೂರು. ದೊಡ್ಡ ಮಣೆನೆ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ. ಸೊ ಬನ್ನಿ, ಈ ಆಫರ್ ಎಲ್ಲ ಆಗಸ್ಟ್ ಟ್ವೆಂಟಿ ಥರ್ಡ್ ತನಕ ಇರುತ್ತೆ. ಬಂದಾಗ ROOPA PRABHAKAR ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದೆ ಅಂತ ಹೇಳೋದನ್ನ ಮಿಸ್ ಮಾಡಬೇಡಿ. ಈ ಆಫರ್ ಎಲ್ಲ ನಿಮ್ದಾಗಿಸ್ಕೊಳ್ಳಿ. ಜೊತೆನಲ್ಲಿ ಧಮಾಕ ಆಫರ್ ಇದೆ. ಅದೇನಂತ ಹೇಳಿದ್ರೆ, ಏನೇ ಶಾಪ್ ಮಾಡಿದ್ರು ಟ್ವೆಂಟಿ ಫೈವ್ ಪರ್ಸೆಂಟ್ Discount ಜೊತೆಗೆ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ Discount ಕೊಡ್ತಿದ್ದಾರೆ. ಅದು ಆಗಸ್ಟ್ ಇಪ್ಪತ್ತ್ ಮೂರರ ತನಕ. ಓಕೆನಾ? So Sambhav gifts D V G road ಅಲ್ಲಿದೆ. ಆ, ಸಾಕಷ್ಟು ಇನ್ಫಾರ್ಮೇಶನ್ ಇವತ್ತಿನ ಈ ವಿಡಿಯೋನಲ್ಲಿ ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡು, ಜೊತೆನಲ್ಲಿ ಹಬ್ಬಕ್ಕೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಕೂಡ ಅಂತ ನಂಬಿದ್ದೀನಿ. ಸರಿನಾ? ಈ ನಿಮ್ಮ ಪ್ರೀತಿಯ ROOPA PRABHAKAR ಸೈನ್ ಆಫ್ ಹೇಳುವಂತ ಟೈಮ್ ಬಂತು. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.